ತುಂಬಾ ಗಟ್ಟಿ ಇದೆ ಹಣ್ಣಿದು.
ಕಲರ್
ತುಂಬಾ ಡಿಫ್ರೆಂಟ್ ಇದೆ.
ಇದು ಬಂದು ಕೇರಳ ಬಾಳೆಹಣ್ಣು. ಹೆಂಗಿರುತ್ತೆ ಅಂತ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು. ಓಪನ್ ಮಾಡೋಣ.
ಕೈಯಾಕ ಮೋನ.
ಇದು ನಮ್ಮ ಮೋಹನ ಟೇಸ್ಟ್ ಹೇಳ್ತಾರೆ.
ಹೆಂಗೈತೆ? ಏನು ಇದು ಹಿಂಗೈತೆ?
ಇದು ಬಂದ್ಬಿಟ್ಟು ತುಂಬಾ ಗಟ್ಟಿ ಇದೆ ಹಣ್ಣಿದು.
ಕಲರ್ ತಡಿ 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 ತಡಿ.
ತುಂಬಾ ಡಿಫ್ರೆಂಟ್ ಇದೆ. ಟೇಸ್ಟ್ ಮಾತ್ರ ಸವಿ ಸವಿ ತುಪ್ಪ.
ಸವಿ ತುಪ್ಪ. ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕಾ? ನಾನ್ ಇನ್ನ ಟೇಸ್ಟ್ ಮಾಡಿಲ್ಲ ತಡಿ.
ಸೇಮ್ ಬೆಳ್ಳುಳ್ಳಿ ಕಬಾಬ್ ಥರ ಇದೆ.
ಯಾವ ದೇವ್ರು ಇಲ್ವೇನು ಪರಮಾತ್ಮ? ಹ್ಮ್ ಅಯ್ಯಪ್ಪ.
ಏ, ಇದು ಟೇಸ್ಟ್ ಅಳಸ್ಲೇನ್ ತರ ಇಲ್ವಾ? ಸೇಮ್ ಅಳಸ್ಲೇನ್ ತರ ಇದೆ.
ಅಲ್ಟಿ ಅಲ್ಟಿ.
ಕಲರ್ ಕೂಡ ಸ್ವಲ್ಪ ಸಿಮಿಲರ್ ಅಳಸ್ಲೇಣ್ಗೆ. ಕ್ಯಾಮ್ರಾಮ್ಯಾನ್ ಮಿಳ್ಳೆ ಜೊತೆ ಯಶವಂತ ಅಂಡ್ ಭರತ್.
ಧರ್ಮಸ್ಥಳ.
ಧರ್ಮಸ್ಥಳ.
Full Kannada English?
Kannada ಕಣ. ಎಲ್ರಿಗೂ ನಮಸ್ಕಾರ. ಇದು ಡಕೋಟಾ ವಿಮಾನ ಅಂತ. ಆ, ಇದ್ರ ಬಗ್ಗೆ ಕಿರು ಪರಿಚಯ ಕೊಡ್ತಾರೆ ನಮ್ಮ ಯಶವಂತ್ ಅವರು, ಆಮೇಲೆ ನಮ್ಮ ಮಿಳ್ಳೆ ಮೋಹನ್ ಅವರು. ಹಾ, ಸ್ಟಾರ್ಟ್ ಮಾಡ.
ಇದು ಬಂದು ಡಕೋಟಾ ವಿಮಾನ ಅಂತ ಹೇಳ್ಬಿಟ್ಟು, ಇದು ಡಿ ಸಿ ತ್ರೀ ಮಾದರಿ. ಇದು ಹತ್ತೊಂಬತ್ತು ನೂರ ಮೂವತ್ತೆಂಟರಾಗ ಆಗಿರೋದು ಇದು. ಇದನ್ನ ತಯಾರು ಮಾಡಿರೋ ಬಂದ್ಬಿಟ್ಟು ಅಮೇರಿಕಾದವ್ರು ತಯಾರು ಮಾಡಿರೋದು ಇದು. ಇದು ಉಪಯೋಗ
ಬಂದ್ಬಿಟ್ಟು ಏನಕ್ಕೆ
ಉಪಯೋಗಿಸಿದ್ದಾರೆ ಅಂದ್ರೆ ಪ್ರಯಾಣಿಕರಿಗೆ ಮತ್ತು ವಸ್ತುಗಳ ಸಾಗಾಣಿಕೆ ಮತ್ತೆ ನಮ್ಮ ವಾಯುಸೇನೆ ಕಾರ್ಯಾಚರಣೆಗಳಲ್ಲಿ ಉಪಯೋಗಿಸಿದ್ದಾರೆ. ಇದರ ಇಂಜಿನ್ ಸಾಮರ್ಥ್ಯ ಬಂದ್ಬಿಟ್ಟು ಟೂ
ಆರ್ ಏಟ್ ಏಯ್ಟಿ
ಕೆ ಪ್ರಾಟ್ ಮತ್ತು ವೈನಿ ವೈಟ್ನಿ ಆರ್ ಏಯ್ಟೀನ್ ತರ್ಟಿ.
ಯಾವ ಆಚಾರನಪ್ಪ ಇದು ಪರಮಾತ್ಮ? ಯಾವ ದೇವ್ರು ಇಲ್ವೇನು ಪರಮಾತ್ಮ? ಹ್ಮ್ ಅಯ್ಯಪ್ಪ.
ಸೊ ಎಷ್ಟು ದೂರ ಚಲಿಸುತ್ತೆ ಅಂದ್ರೆ ಇದು ಎರಡ್ ಸಾವಿರದ ನಾನ್ನೂರು ಕಿಲೋಮೀಟರ್ ದೂರ.
ಇದನ್ನ ಡಕೋಟಾ ಅನ್ನೋದು ವಿಮಾನದ ಹೆಸರು. ಇದನ್ನ ನಾವು ಎಲ್ಲ ಆ, ಎಲ್ಲ ಆ, ಏನಂತಾರೆ, ಹಾ, ಇದನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ನಾವು ಡಕೋಟಾ ಅನ್ನೋ ಹೆಸರನ್ನ ಬಳಕೆ ಮಾಡ್ತೀವಿ.
ರೆಫರೆನ್ಸ್.
ಆದರೆ ಡಕೋಟಾ ಅನ್ನೋದು ಬಂದು ವಿಮಾನದ ಹೆಸರು. ಓಕೆ, ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತೀವಿ. ಆ, ಇಂತಿ ನಮ್ಮ ಮಿಳ್ಳೆ ಮೋಹನ್ ಜೊತೆಗೆ cameraman Bharat, news reporter Yashwant.